Sagar ಖಂಡ್ರೆಯ ಕುರಿತು ಭಗವಂತ್ ಖೂಬಾ ವ್ಯಂಗ್ಯವಾಡಿದ್ದು, ತಂದೆಯ ಹೆಸರಿನ ಮೇಲೆ sagar khandre ಭವಿಷ್ಯವಿದೆ, ಸ್ವಂತ ಬಲ ಇದ್ದೋನಿಗೆ ಮಾತ್ರ ಹೆಣ್ಣು ಕೊಡ್ತಾರೆ ಅಂತ ಹೇಳಿ ಭಗವಂತ್ ಖೂಬಾ ಕೊಟ್ಟಿರುವಂತಹ ಹೇಳಿಕೆ ಸಾಕಷ್ಟು ಚರ್ಚೆಗೆ ಈಗ ಕಾರಣ ಆಗಿದೆ. ಹುಡುಗನ ತಂದೆ ಎಷ್ಟೇ ಆಗರ್ಭ ಶ್ರೀಮಂತನಾಗಿರ್ಲಿ, ಹುಡುಗನಿಗೆ ಸ್ವಂತ ಬಲ ಇಲ್ಲದಿದ್ರೆ ಹೆಣ್ಣು ಕೊಡಲ್ಲ. ಖಂಡ್ರೆ ಮಗನ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ದಾರೆ ಭಗವಂತ್ ಖೂಬಾ. eshwar khandre ಮಾತೆತ್ತಿದ್ರೆ ಖೂಬಾ ಸಾಧನೆ ಶೂನ್ಯ ಅಂತ ಹೇಳ್ತಾರೆ. ನನ್ನ ಸಾಧನೆಯನ್ನ ನಾನು ಜನರ ಮುಂದೆ ಇಡ್ತೇನೆ ಅಂತ ಹೇಳಿ ಸವಾಲನ್ನ ಕೂಡ ಹಾಕಿದ್ದಾರೆ ಭಗವಂತ್ ಖೂಬಾ ಅವರು. ಈಗಾಗಲೇ eshwar khandre ಮಗನ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ದಾರೆ. ಅಪ್ಪ ಮಗನ ಭರ್ಜರಿ ಪ್ರಚಾರದ ಸಂದರ್ಭದಲ್ಲಿ ಮತ್ತೊಂದು ಕಡೆ ಸಾಗರ್ ಖಂಡ್ರೆಗೆ ಖೂಬಾ ವ್ಯಂಗ್ಯವನ್ನ ಮಾಡಿದ್ದಾರೆ.
ಈಗೊತ್ತ ನಾವ್ ಯಾರಿಗಾರ ನಮ್ಮ ಮನೆಗಿಂದ ಹುಡುಗಿ ಕೊಡ್ಬೇಕಾದ್ರ ತಂದಿ ಮ್ಯಾಗ ಲೊಟ್ಟಂಗಿ ಹೊಡೆಯವನಿಗೆ ಯಾರಾದ್ರೂ ಇವತ್ತು ಹುಡುಗಿ ಪಸಂದ್ ಮಾಡ್ತಾರೇನ್ರಿ? ಮಾಡ್ತಾರೇನ್ರಿ ಹೇಳಿ? ಸ್ವಂತ ಸಾಮರ್ಥ್ಯದ ಮೇಲೆ ಗಳಿಕೆ ಮಾಡೋನಿಗೆ ಮಾತ್ರ ಹುಡುಗಿ ಕೊಡ್ತಾರೆ ಗೊತ್ತಾ? ಹುಡುಗಿ ಕೂಡ ಅವನಿಗೆ ಪಸಂದ್ ಮಾಡ್ತಾರೆ. ತಂದಿ ಎಷ್ಟೇ ಶ್ರೀಮಂತ ಇರ್ಲಿ, ಅಗರ್ಭ ಶ್ರೀಮಂತ ಇರ್ಲಿ, ತಂದಿ ಹೆಸರ ಮೇಲೆ ಲೊಟ್ಟಂಗಿ ಹೊಡೆಯವನಿಗೆ ಯಾರು ಇವತ್ತು ಹುಡುಗಿನೂ ಪಸಂದ್ ಮಾಡುದಿಲ್ಲ, ಹುಡುಗಿ ಕುಟುಂಬದನ್ನು ಪಸಂದ್ ಮಾಡುದಿಲ್ಲ. ಇವತ್ತು ಕಾಂಗ್ರೆಸ್ಸಿನ ಅಭ್ಯರ್ಥಿ ಪರಿಸ್ಥಿತಿ ತಂದೆ ಹೆಸರ ಮ್ಯಾಗ ಲೊಟ್ಟಂಗಿ ಹೊಡೆಯುವಂಥದ್ದು ಇವತ್ತು.
ಶಿವಮೊಗ್ಗದಲ್ಲಿ ಕೆಎಸ್ ಈಶ್ವರಪ್ಪ ರಾಘವೇಂದ್ರ ಮುಖಾಮುಖಿಯಾಗಿದ್ದಾರೆ. ಆರ್ಎಸ್ಎಸ್ನ ಯುಗಾದಿ ಉತ್ಸವದಲ್ಲಿ ಇಬ್ಬರು ನಾಯಕರು ಭಾಗಿಯಾಗಿದ್ದರು. ಒಂದೇ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಕೆಎಸ್ ಈಶ್ವರಪ್ಪ ಹಾಗೆಯೇ ರಾಘವೇಂದ್ರ ಅವರು. ಶಿವಮೊಗ್ಗದಲ್ಲಿ ನಡೆದಂತಹ ಆರ್ಎಸ್ಎಸ್ನ ಯುಗಾದಿ ಉತ್ಸವದಲ್ಲಿ ಇಬ್ಬರು ನಾಯಕರು ಭಾಗಿಯಾಗಿದ್ದಾರೆ. ಆದ್ರೆ ಒಂದೇ ವೇದಿಕೆಯಲ್ಲಿ ಇದ್ರೂ ಕೂಡ ಮುಖಾಮುಖವನ್ನ ನೋಡಿಲ್ಲ ಇಬ್ಬರು ನಾಯಕರು. ಆದಿಚುಂಚನಗಿರಿ ಕಾಲೇಜು ಮೈದಾನದಲ್ಲಿ ಈ ಉತ್ಸವ ನಡೀತಾ ಇದೆ. ಬಿಎಸ್ವೈ ಕುಟುಂಬದ ವಿರುದ್ಧ ಈಗಾಗಲೇ ಕೆಎಸ್ ಈಶ್ವರಪ್ಪ ಸಿಡಿದೆದ್ದಿದ್ದಾರೆ. ನಾನು ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿ ಪಕ್ಷೇತರವಾಗಿ ಕಣಕ್ಕಿಳಿತೀನಿ ಅಂತ ಹೇಳಿದ್ದಾರೆ. ಅದರಲ್ಲೂ ವಿಜಯೇಂದ್ರ ಅವರು ಒಂದು ವೇಳೆ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ್ರೆ ನಾನು ಕಣಕ್ಕಿಳಿಯೋದಿಲ್ಲ, ಸ್ಪರ್ಧೆ ಮಾಡಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಬಟ್ ಈಗಾಗಲೇ ರೆಬಲ್ ನಾಯಕ, ಅದರ ಜೊತೆಗೆ ಶಿವಮೊಗ್ಗ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ BY Raghavendra ಮುಖಾಮುಖಿಯಾದ್ರು. ಇಬ್ರು ನಾಯಕರು ಒಬ್ಬರ ಮುಖವನ್ನ ಒಬ್ರು ನೋಡಿಲ್ಲ, ಮಾತನಾಡಿಲ್ಲ, ವಾಗ್ದಾಳಿಯನ್ನ ಮಾಡ್ತಿದ್ದಾರೆ. ಹಲವು ದಿನಗಳಿಂದಲೂ ಕೂಡ ಕೆಎಸ್ ಈಶ್ವರಪ್ಪ ಬಿಎಸ್ವೈ ಮತ್ತು ಅವರ ಕುಟುಂಬದ ವಿರುದ್ಧ ಕುಟುಂಬ ರಾಜಕಾರಣದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ರಾಘವೇಂದ್ರ ಅವರು ಎಲೆಕ್ಷನ್ಗೆ ನಿಲ್ಲೋದೇ ಬೇಡ, ಇನ್ನು ವಿಜಯೇಂದ್ರ ಅವರು ನನ್ನ ಬಗ್ಗೆ ಹೈಕಮಾಂಡ್ ಜೊತೆ ಮಾತನಾಡೋದಕ್ಕೆ ಅವ್ರು ಯಾರು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ರು. ಇವತ್ತು ಮುಖಾಮುಖಿ ಆದ್ರೂ ಕೂಡ ಒಬ್ಬರ ಮುಖವನ್ನೊಬ್ರು ನೋಡ್ಲಿಲ್ಲ, ಮಾತಾಡಿಲ್ಲ. ಇವತ್ತು ಯುಗಾದಿ ಹಬ್ಬ, ಎಲ್ಲಾ ಕಡೆ ಯುಗಾದಿಯ ಸಂಭ್ರಮ ಸಡಗರ. ಯುಗಾದಿ ಅಂದ್ರೆ ಹೊಸ ವರ್ಷದ ಸಂಭ್ರಮ. ಹೊಸ ವರ್ಷದೊಂದಿಗೆ ಹೊಸತನದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದೆ ನಿಮ್ಮ News18 Kannada.
Ugadi ಸಂಭ್ರಮದೊಂದಿಗೆ ಹೊಸ ವಿನ್ಯಾಸದಲ್ಲಿ News18 Kannada.